Audio Jungle. Audio Jungle.
ನವಲಗುಂದ ಧಾರವಾಡ ಮಧ್ಯೆ ಬಸ್ ಪಲ್ಟಿಯಾಗಿದ್ದು, ಧಾರವಾಡ ಜಿಲ್ಲಾ ನವಲಗುಂದ ಸಾರಿಗೆ ಘಟಕಕ್ಕೆ ಸಂಬಂಧಪಟ್ಟಂತ ಬಸ್ ಪಲ್ಟಿಯಾಗಿದೆ ಅಂತ ತಿಳಿದು ಬಂದಿದೆ. ನವಲಗುಂದದಿಂದ ಧಾರವಾಡಕ್ಕೆ ತೆರಳುವಂತ ಬಸ್ನಲ್ಲಿ ಸುಮಾರು 25 ಪ್ರಯಾಣಿಕರು ಪ್ರಯಾಣವನ್ನ ಮಾಡ್ತಾ ಇದ್ರು. ಸದ್ಯ ದೊಡ್ಡ ದುರಂತಗಳು ಸಂಭವಿಸಿಲ್ಲ. 3 ಮಹಿಳೆಯರು ಮತ್ತು ಓರ್ವ ಪುರುಷ ನವಲಗುಂದ ತಾಲೂಕಾ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಸಣ್ಣ ಪುಟ್ಟ ನೋವುಗಳಾಗಿದ್ದು ವೈದ್ಯರು ತುರ್ತು ಚಿಕಿತ್ಸೆ ನೀಡಿ ತಮ್ಮ ಮನೆಗೆ ತೆರಳುವಂತೆ ಸೂಚನೆಯನ್ನ ನೀಡಲಾಗಿದೆ. ಚಾಲಕ ಸಂತೋಷ್ ಗೌಡರವರಿಗೆ ಸಣ್ಣ ಪುಟ್ಟ ಗಾಯಾಳುಗಳಾಗಿದ್ದು ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ. ನಿರ್ವಾಹಕಿ ಸ್ವಪ್ನ ಮೇಲಿನಕೇರಿ ಅವರಿಗೂ ಕೂಡ ಯಾವುದೇ ಅಪಾಯ ಸಂಭವಿಸಿಲ್ಲ ಅಂತ ನವಲಗುಂದ ಘಟಕ ವ್ಯವಸ್ಥಾಪಕ ಎಸ್ ಎಂ ವಾಲಿ ನಮ್ಮ ಮಾಧ್ಯಮದೊಂದಿಗೆ ತಿಳಿಸಿದ್ದಾರೆ.
ಸರ್ ನಮಸ್ತೆ ಸರ್, ಘಟನೆ ಹೆಂಗೈತಿ ಇದು ಬಸ್ ಪಾರ್ಟಿ?
ನಮಸ್ತೆ. ಹೆಬ್ಸೂರಿಂದ ಬ್ಯಾಟಿ ಹೋಗ್ತಾ ಇದ್ದು ವೆಹಿಕಲ್.
ಹಾಂ ಸರ್.
ಹೋಗುವಾಗ ಎದುರಿಗೆ ಒಂದು ಟ್ರಕ್ ಬಂದಿದೆ. ಆ ಟ್ರಕ್ಕನ್ನು ಟ್ರಕ್ ಸೈಡ್ ತೊಗೊಂಡಿದ್ದಾನೆ ಅವನು. ನಿನ್ನೆ ಮಳೆ ಆಗಿರೋದ್ರಿಂದ ರೈಟ್ ರಸ್ತೆ ಎಲ್ಲ ತುಂಬ ಇದೆ, ಸೈಡೆಲ್ಲ ಹುಲ್ಲಿದ್ದು ಇದ್ರಿಂದ ಅದರಿಂದ ಸ್ಕಿಡ್ ಆಗಿ ಈ ಕಡೆ ಬಂದು ವೆಹಿಕಲ್ ಪಲ್ಟಿ ಆಗಿದೆ.
ಎಷ್ಟೊತ್ತು ಐತ್ರಿ ಇದಾಗಿ?
ಈಗ ಆಲ್ರೆಡಿ 1.5 hour ಆಯ್ತು.
ಅಂದ್ರೆ ಎಷ್ಟು ಗಂಟೆ ಆಗೈತೆ?
11:30.
11:30 ಅಷ್ಟೊತ್ತಿಗೆ ರೀ.
11:30 ಅಷ್ಟೊತ್ತಿಗೆ ಆಗಿದೆ.
ಹಾಂ, ಮೇನ್ ಇದು ಪ್ರಾಬ್ಲಮ್ಮು ರಸ್ತೆದಂತೀರೋ ಚಾಲಕನ ಪ್ರಾಬ್ಲಮ್ ಅಂತೀರೋ?
ಇಲ್ಲ, ಇದ್ರ ವೆಹಿಕಲ್ ಬೈದ್ರೆ ಸೈಡ್ ತೊಗೊಂಡಿದ್ದಾನೆ. ರಸ್ತೆ ಹಸಿ ಇದೆ, ಅವರು ಸ್ವಲ್ಪ ಇದು ಮಾಡಬೇಕಾಗಿದೆ.
ರಸ್ತೆದ ಪ್ರಾಬ್ಲಮ್ ರೀ, ರಸ್ತೆ ಭಾಳ ಹತ್ತೈತಿ ಸರ್ ಅದ. NH 28 sir ಇದು.
ರಸ್ತೆ ಭಾಳ ಹತ್ತೈತಿ.
ಸಿಂಗಲ್ ರಸ್ತೆ ಇರೋದ್ರಿಂದ ಸೈಡ್ ತೊಗೊಂಡಿದ್ದಾರೆ. ಸೈಡ್ ತೊಗೊಂಡು ಸಹಿತ
ಹಾಂ ಸರ್. ಸುಮಾರು ಪ್ರಯಾಣಿಕರು ಎಷ್ಟು ಜನ ಇದ್ರಿ ಅದ್ರೊಳಗೆ?
25 ಜನ ಇದ್ದರು ಗಾಡಿಯಲ್ಲಿ.
ಹಾಂ.
ಅದರ ಒಂದು 10ರಿಂದ 12 ಮಂದಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಬ್ಯಾಟ್ ಮತ್ತು ನವಲಗುಂದ ಹಾಸ್ಪಿಟ್ಲಿಗೆ ಕಳಿಸಿ ಅವ್ರು ಚೆಕ್ ಮಾಡಿ.
ಡ್ರೈವರ್ ಕಂಡಕ್ಟರ್ ಹೇಗಿದ್ದಾರೆ?
ಡ್ರೈವರ್ಗೆ ಸ್ವಲ್ಪ ಕೈಗೆ ಪೆಟ್ಟಾಗಿದೆ, ಕಂಡಕ್ಟರ್ಗೆ ಸ್ವಲ್ಪ ಮುಖಕ್ಕೆ ಪೆಟ್ಟಾಗಿದೆ. ಅವ್ರು ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ.
ಹಾಂ ರೀ.
ಏನು ಮೇಜರ್ ಆಗಿ ಯಾವುದೇ ರೀತಿ ಏನು ಗಾಯಗಳಾಗಿಲ್ಲ.
ಹಾಂ, ಹಂಗೆ. ಸರ್ ತಮ್ಮ ಹೆಸರು?
ಎಸ್ ಎಂ ವಾಲಿ, ನವಲಗುಂದ.
ಯಾವ ಘಟಕಕ್ಕೆ ಸಂಬಂಧಪಟ್ಟಿದೆ ಸರ್ ಗಾಡಿ? ನವಲಗುಂದ ಡಿಪೋಗೆ ಸಂಬಂಧ.
ಸರಿ, ಓಕೆ ಸರ್. ಧಾರವಾಡ.
ಆರಾಮಾಗಿದ್ದೆ? ಮತ್ತೆ ಡ್ಯೂಟಿಗೆ ಯಾವಾಗ ಬರ್ತೀವ?
ಸರ್, ಇವ್ರೊಂದು ಬೈಟ್ ತೊಗೊಂಡ್ಬಿಡ್ರಿ ಸರ್.